Hi friends, welcome to my our channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಕೆಲವೊಂದು ಡಿಸೈನ್ ಬ್ಲೌಸ್ಗಳನ್ನ ತೋರಿಸ್ತಾ ಇದ್ದೀನಿ. ಯಾವ ರೀತಿ ಇದೆ ಮತ್ತು ಈ ರೀತಿ ಡಿಸೈನ್ ಬ್ಲೌಸ್ಗಳಿಗೆ ಎಷ್ಟು ಚಾರ್ಜ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದಕ್ಕೆ ಗ್ರೀನ್ ಕಲರ್ ಸ್ಯಾರಿ, ಗ್ರೀನ್ ಕಲರ್ ಸ್ಯಾರಿಗೆ ಕ್ಯಾನ್ವಾಸ್ ಕೊಟ್ಟು ಈ ರೀತಿ ಸ್ಟಿಚಿಂಗ್ ಮಾಡಿದ್ದೀನಿ ಮತ್ತು ವೈಟ್ ಗೋಲ್ಡ್ ಕಲರು ಸ್ಟೋನ್ ಕೊಟ್ಟಿದ್ದೀನಿ. ನೋಡಿ, ಇದಕ್ಕೆ 350 ಚಾರ್ಜ್ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ಕುಚ್ಚು ಕೊಟ್ಟಿದ್ದೀನಿ, ರಿಂಕಲ್ಸ್ ರೀತಿ ಕುಚ್ಚು ಕೊಟ್ಟು ರೆಡಿ ಮಾಡಿದ್ದೀನಿ. ಹಾಗೆ ನೋಡಿ, ಸ್ಲೀವ್ಗೆ ಲೇಸ್ ಕೊಟ್ಟಿದ್ದೀನಿ, ಫ್ಲವರ್ ಲೇಸು. ಮತ್ತು ನೋಡಿ ಫ್ರೆಂಡ್ಸ್, ಇದು ಸ್ಲೀವ್ಗೆ ಡಿಸೈನ್ ಮಾಡಿದ್ದೀನಿ. ಸ್ಲೀವ್ಗೆ ಡಿಸೈನ್ ಮಾಡಿ ಒಂದು ಚಿಕ್ಕದಾಗಿ ಲೇಸ್ ಕೊಟ್ಟಿದ್ದೀನಿ. ಮತ್ತು ಹಿಂದಕ್ಕೆ ಒಂದು ದೊಡ್ಡದು ಲೇಸ್ ಕೊಟ್ಟು ಸ್ಟೋನ್ ಲೇಸ್ ಹಾಕಿದ್ದೀನಿ. ಇದಕ್ಕೆ ನಾನು 280 ರುಪೀಸ್ ಚಾರ್ಜ್ ಮಾಡ್ತೀನಿ. ಹಾಗೆ ಇದು ಕೂಡ ಗ್ರೀನ್ ಕಲರ್ ಸ್ಯಾರಿ, ಇದಕ್ಕೆ ಈ ರೀತಿ ಫ್ಲವರ್ ಕೊಟ್ಟು ಡಿಸೈನ್ ಮಾಡಿದ್ದೀನಿ, ಡಬಲ್ ಲೇಸ್ ಕೊಟ್ಟಿದ್ದೀನಿ. ಇದಕ್ಕೆ ನಾನು 280 ಚಾರ್ಜ್ ಮಾಡ್ತೀನಿ. ಮತ್ತು ಇದೊಂದು ಬ್ಲೌಸು ಫ್ರೆಂಡ್ಸ್. ಈ ಬ್ಲೌಸ್ಗೆ ಬ್ಯಾಕ್ ನೆಕ್ಕು ಸ್ಕ್ವಯರ್ ನೆಕ್ ಕೊಡಿ ಅಂತ ಹೇಳಿದರು, ಸಿಂಪಲ್ ಡೋರಿ ಹಾಕಿ ಅಂತ ಹೇಳಿದರು. ಮತ್ತು ನೋಡಿ, ಸ್ಲೀವ್ನ ಈ ರೀತಿ ಡಿಸೈನ್ ಮಾಡೋಕ್ಕೆ ಹೇಳಿದರು, ರಿಂಕಲ್ಸ್ ಕೊಟ್ಟು. ನೋಡಿ, 10 ಇಂಚಸ್ ಸ್ಲೀವು. ಇದಕ್ಕೆ ಇದು ಹಾಕಿಲ್ಲ, ಲೈನಿಂಗ್ ಹಾಕಿಲ್ಲ ಫ್ರೆಂಡ್ಸ್. ಇದಕ್ಕೆ ನೋಡಿ ಲೈನಿಂಗ್ ಹಾಕಿಲ್ಲ, ಹಾಗೆ ಸ್ಟಿಚಿಂಗ್ ಮಾಡಿದ್ದೀನಿ. ನೋಡಿ, ನಾನು ಇದಕ್ಕೆ 250 ಚಾರ್ಜ್ ಮಾಡ್ತಾಯಿದ್ದೀನಿ. ಮತ್ತು ಇದೊಂದು ಡಿಸೈನ್ ಬ್ಲೌಸು. ಇದಕ್ಕೆ ಸ್ಯಾರಿ ಪಿಂಕ್ ಕಲರು ಸ್ಯಾರಿ ಇದು ಪೀಸಲ್ಲಿ ಸ್ಲೀವ್ ಡಿಸೈನ್ ಮಾಡಿ ನೋಡಿ ಈ ರೀತಿ ಬಟನ್ ಇಟ್ಟಿದ್ದಾರೆ. ನೋಡಿ ಫ್ರೆಂಡ್ಸ್, ಡಿಸೈನು ಡಬಲ್ ಡೋರಿ ಕೊಟ್ಟು ಈ ರೀತಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದಕ್ಕೆ ನಾನು 250 ಚಾರ್ಜ್ ಮಾಡ್ತೀನಿ.
ಹಾಗೆ ಇದೊಂದು ಡಿಸೈನ್ ಬ್ಲೌಸು ನೋಡಿ, ಸ್ಲೀವ್ಗೆ ಈ ರೀತಿ ಡಿಸೈನ್ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ ಈ ರೀತಿ ಡಿಸೈನು. ಮತ್ತು ಇದಕ್ಕೆ ಕ್ಯಾನ್ವಾಸ್ ಕೊಟ್ಟು ಇದು ಆರೆಂಜ್ ಕಲರ್ ಸ್ಯಾರಿ ಇದರಲ್ಲಿ ಕ್ಯಾನ್ವಾಸ್ ಕೊಟ್ಟು ಡಿಸೈನ್ ಮಾಡಿರೋದು ನೋಡಿ. ಈ ಥರ ಈ ಬ್ಲೌಸ್ಗೆ ನಾನು 250 ಅಲ್ಲ, 250 ಅಲ್ಲ, 350 ಚಾರ್ಜ್ ಮಾಡ್ತೀನಿ ಫ್ರೆಂಡ್ಸ್. ಹಳ್ಳಿ ಕಡೆ ತುಂಬ ಕಡಿಮೆ ರೇಟು, 300 ಇಲ್ಲ 350 ರುಪೀಸ್ ಮೇಲೆ ಯಾವುದೇ ಡಿಸೈನ್ ಬ್ಲೌಸ್ ಹೊಲ್ಸಿದ್ರು ಕೂಡ ಅಮೌಂಟ್ ಕೊಡಲ್ಲ ಫ್ರೆಂಡ್ಸ್, ಚೌಕಾಸಿ ಮಾಡ್ತಾರೆ. ಅದಕ್ಕೆ ನಾನು ಸ್ಟಿಚ್ ಬ್ಲೌಸು ಯಾವುದೇ ಡಿಸೈನ್ ಬ್ಲೌಸ್ ಕೊಟ್ಟರು ಕೂಡ ಯಾವ ರೀತಿ ಡಿಸೈನ್ ಬ್ಲೌಸು ಮತ್ತು ಅದಕ್ಕೆ ಎಷ್ಟು ಚಾರ್ಜ್ ಆಗುತ್ತೆ ಅಂತ ಮೊದಲೇ ಹೇಳ್ತೀನಿ. ಆದರೂ ಕೂಡ ಅವರು ಅಷ್ಟ ಇಷ್ಟ ಅಂತ ಹೇಳ್ತಾರೆ, ಕಮ್ಮಿ ಮಾಡ್ಕೊಳ್ಳಿ ಅಂತಾರೆ. ನೋಡಿ, ಈ ರೀತಿ ಎಲ್ಲ ಡಿಸೈನ್ ಮಾಡಬೇಕು ಅಂದರೆ, ಒಂದು ಬ್ಲೌಸು ಡಿಸೈನ್ ಮಾಡಬೇಕು ಅಂದರೆ ತುಂಬ ಟೈಮ್ ಹಿಡಿಯುತ್ತೆ ಫ್ರೆಂಡ್ಸ್. ಅದಕ್ಕೆಲ್ಲ ನನಗೆ ಏನು ಅನಿಸುತ್ತೆ ಅಂದರೆ, ಒಂದು ಈ ರೀತಿ ಡಿಸೈನ್ ಬ್ಲೌಸ್ಗಳನ್ನ ಡಿಸೈನ್ ಮಾಡಿ 300 280 ರುಪೀಸ್ ತಗೊಳ್ಳೋದಕ್ಕಿಂತ ಬೇಡ, ಲೈನಿಂಗ್ ಹಾಕಿದ್ರೆ ಬರೀ ಈ ರೀತಿ ಲೈನಿಂಗ್ ಹಾಕಿ ಸ್ಟಿಚಿಂಗ್ ಮಾಡಿದ್ರೆ, ಒಳಗಡೆ ಲೈನಿಂಗ್ ಕೊಟ್ಟು ಸ್ಯಾರಿ ಬ್ಲೌಸ್ ಸ್ಟಿಚಿಂಗ್ ಮಾಡಿದ್ರೆ ಒಂದು ಬ್ಲೌಸ್ಗೆ 200 ರೂಪಾಯಿ ಬರುತ್ತೆ. ಅದೇ ಥರದ್ದು ಎರಡು ಬ್ಲೌಸು ಸ್ಟಿಚಿಂಗ್ ಮಾಡಿಕೊಂಡ್ರೂ 400 ರುಪೀಸ್ ಆಗುತ್ತೆ. ನಾನು ಸುಮ್ಮನೆ ಡಿಸೈನ್ ಬ್ಲೌಸು ಸ್ಟಿಚಿಂಗ್ ಮಾಡೋದಕ್ಕಿಂತ ಬರೀ ಲೈನಿಂಗ್ ಹಾಕಿ ಬ್ಲೌಸ್ ಸ್ಟಿಚಿಂಗ್ ಮಾಡಿದ್ರೆ 400 ರೂಪಾಯಿ ಬರುತ್ತಲ್ಲ ಒಂದು ದಿನಕ್ಕೆ, ಸಾಕಲ್ವಾ? ಅದೇ ಥರ ಸ್ಟಿಚಿಂಗ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಳ್ತೀನಿ. ಆದರೂ ಡಿಸೈನ್ ಬ್ಲೌಸ್ ಬರ್ತವೆ, ಆದರೆ ಅಮೌಂಟ್ ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಫ್ರೆಂಡ್ಸ್. ಅಷ್ಟ ಇಷ್ಟ ಅಂತಾರೆ. ಈ ರೀತಿ ಡಿಸೈನ್ ಬ್ಲೌಸು ಹೊಲ್ಕೊಟ್ರೆ ಬರೀ 250 ಕೊಡೋಕ್ಕೆ ಬರ್ತಾರೆ ಫ್ರೆಂಡ್ಸ್. ಅದಕ್ಕೋಸ್ಕರ ತುಂಬ ಬೇಜಾರಾಗುತ್ತೆ ಡಿಸೈನ್ ಬ್ಲೌಸು ಹೊಲಿಯೋಕ್ಕೆ. ಆದಷ್ಟು ಕಂಟ್ರೋಲ್ ಮಾಡಿದ್ದೀನಿ ಡಿಸೈನ್ ಬ್ಲೌಸ್ಗಳನ್ನ. ಯಾರು ಒಂದು 300 ರುಪೀಸ್ ಕೊಡ್ತಾರೆ ಅನ್ನೋಂಥವ್ರಿಗೆ ಡಿಸೈನ್ ಬ್ಲೌಸ್ ಹೊಲಿತೀನಿ, ಇಲ್ಲ ಅಂದರೆ ಆಗಲ್ಲ ಅಂತ ಹೇಳ್ತೀನಿ ಫ್ರೆಂಡ್ಸು. ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಹಿಂಸೆ ಆಗುತ್ತೆ ಅಲ್ವಾ? ಬರೀ ಎರಡು ಬ್ಲೌಸ್ ಹೊಲ್ಕೊಂಡ್ರೂ ಆಗುತ್ತೆ. ಅದಕ್ಕೆಲ್ಲ ಸುಮ್ಮನೆ ಡಿಸೈನ್ ಬ್ಲೌಸ್ ಬೆಳಗ್ಗೆ ಸಂಜೆವರೆಗೂ ಡಿಸೈನ್ ಮಾಡ್ಕೊಂಡು ಕೂತ್ಕೊಳ್ಳೋದು ಯಾಕೆ ಅಂದ್ಬಿಟ್ಟು ನಾನು ಸ್ವಲ್ಪ ಡಿಸೈನ್ ಬ್ಲೌಸ್ಗಳನ್ನೇ ಕಂಟ್ರೋಲ್ ಮಾಡಿಬಿಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಈ ರೀತಿ ಡಿಸೈನ್ ಬ್ಲೌಸ್ಗಳನ್ನ ಸ್ಟಿಚಿಂಗ್ ಮಾಡ್ತೀನಿ. ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಮತ್ತು ಯಾರೆಲ್ಲ ವೀಡಿಯೋ ನೋಡ್ತಾಯಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. Thank you. ಹಾಗೆ ಒಂದು ಲೈಕ್ ಕೊಡಿ.